ಪ್ರತಿದಿನ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಬಾಗ್ಲಲ್ಲಿ ಕೂತ್ಕೊಂಡು ಎಷ್ಟು ಬೇಡಿಕೆ ಇಟ್ಟಿದ್ರೋ ಗೊತ್ತಿಲ್ಲ, ಆ ಒಂದು ಬೇಡಿಕೆ ಇವತ್ತು ಈಡೇರ್ತಾ ಇದೆ.
ಓಂ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಎತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಲೆ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಲಿ ಹೃದಯದ ನೋವಿದೆ. ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ಸೆರೆ ಇಲ್ದೆ ಜಾತ್ರೆ ಮುಗಿದಿದೆ.
என்ன பண்ணுறது?
ஆசீர்வாத பண்ணு, சரியா?
100 தேடு சாமி, 100 தேடு சாமி,
இன்னும் கெத்தா இருக்கணும், இன்னும் ரொம்ப மேல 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 போகணும்.
நீ நல்லபடியாக இரு சாமி.
எல்லா கஷ்டம் இருக்கவங்களுக்கு
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವ್ರ ಹೆಸರು ಬಂದ್ಬಿಟ್ಟು ಸರೋಜಮ್ಮ ಅಂತ. ಇವರು ಕೋಣನಕುಂಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸರಿಸುಮಾರು 8ನೇ ತಿಂಗಳು, 30ನೇ ತಾರೀಕು 8ನೇ ತಿಂಗಳಲ್ಲಿ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇರ್ತಾರೆ. ಇವ್ರಿಗೆ ಮಕ್ಕಳಿದ್ರು ಕೂಡ ಯಾರೂ ನೋಡ್ಕೊಳ್ದೇ ಇರೋಂಥ ಒಂದು ದುರ್ಸ್ಥಿತಿಯಲ್ಲೇ ತಲುಪಿಟ್ಟಿರ್ತಾರೆ. ಸೊ ಕೊನೆಯದಾಗಿ ಪಾಪ ನಮ್ಮ ಅಣ್ಣವರು ವಿಜಯ್ ಸೂರ್ಯ ಅಣ್ಣವರು, ಸೊ ಬಹಳ ಖುಷಿ ಆಗುತ್ತೆ ಅವ್ರ ಬಗ್ಗೆ. ಅವರು ಕೂಡ ಒಂದು ಸಮಾಜ ಸೇವಕರು. ಸೊ ಇವ್ರಿಗೆ ಏನಾದ್ರೂ ಒಂದು ಆಶ್ರಯ ಕೊಡಿಸ್ಬೇಕು, ಇವ್ರಿಗೆ ಯಾರು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಯೋಗೇಶ್ ಅವ್ರ ಆಶ್ರಮಕ್ಕೆ ತಗೊಂಡೋಗಿ ಬಿಡಬೇಕು ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ತಂದ್ಬಿಟ್ಟಿರ್ತಾರೆ. ಈಗ ಬರೋಬ್ಬರಿ 10 ತಿಂಗಳಾಯ್ತು ಆಶ್ರಮಕ್ಕೆ ಬಂದು ಸೇರ್ಕೊಂಡಿವ್ರು. ಇವ್ರ ಮಕ್ಳೆಲ್ಲಿದ್ದಾರೆ ಏನು ಎತ್ತ ಅಂತ ನಾವು ಹುಡುಕಾಟ ನಡೆಸಿದ್ರು ನಮ್ ಕೈಗೆ ಸಿಕ್ಕಿರ್ಲಿಲ್ಲ. ಈಗ ವಿಜಯ್ ಸೂರ್ಯ ಸರ್ ಬಂದಿದ್ದಾರೆ, ಮುಂದಿಂದ ಅವ್ರು ನೋಡ್ಕೊಳ್ತಾರೆ. ಸೊ ವಿಶೇಷವಾಗಿ ಇವತ್ತು ಅವರು
லெட்ரு போடலையே, லெட்ரு போடலையே, அவன் கையில் துட்டு இல்லையே, துட்டு இருந்துச்சுன்னா கூட வந்துடுவான். அந்த சூடு பகவானை கேட்டுன்னு இருந்தாப்பா கேட்டுன்னு வந்துடுவான்.
ಸೊ ವಿಶೇಷವಾಗಿ ಸರ್ ಇವ್ರ ಮಕ್ಳು ಕಾಂಟ್ಯಾಕ್ಟ್ ಮಾಡಿದೀರಾ ಇವಾಗ?
ಸಿಕ್ಕಿದ್ದಾರೆ ಮಕ್ಕಳು.
ಹಾ
ಸಿಕ್ಕಿದ ಕಾರಣನೇ ಸಹ ಅವ್ರೂ ನಿರ್ಗತಿಕರೆ.
ಹಾ
ಆಕ್ಚುಲಿ ಅವ್ರಿಗೂ ನೋಡ್ಕೊಂಡ್ರೆ ವಯಸ್ಸಾಗಿದೆ, ಇವ್ರಿಗೆ ಇಷ್ಟು ಏಜ್ ಆಗಿದೆ, ಇವಾಗ 87 88 ವರ್ಷ ಹೆಚ್ಚು ಕಮ್ಮಿ.
ಹಾ ಹಾ
ನಾನು ಬಿಟ್ಟು ಇಲ್ಲಕ್ಕೆ ಬಿಟ್ಟಾಗ 87, ಇವಾಗ 88 ಚಿಲ್ಲರೆ ಆಗಿದೆ ಅವ್ರಿಗೆ.
ಹಾ ಹಾ
ಸೊ ಅವ್ರಿಗೂ ತುಂಬಾ ವಯಸ್ಸಾಗಿದೆ ಮಗನಿಗೆ.
ಹಾ
ಅವರ ಮೊಮ್ಮಗ ಇದ್ದಾನೆ, ಇವ್ರ ಮೊಮ್ಮಗನಿಗೂ ಸುತ್ತಿ ತಲೆ ಮೇಲೆ ಬಿದ್ದು ಅವನು ಒಂದ್ ಸ್ವಲ್ಪ ಅಬ್ನಾರ್ಮಲ್.
ಹ್ಮ್ ಹ್ಮ್ ಹ್ಮ್
ಈಗ ಟೋಟಲ್ 3 ಜನ ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ಪ್ರೆಸೆಂಟ್ ಬಂದಿದ್ದಾರೆ.
ಓ, ನಿಮ್ಮ ಆಶ್ರಮದಲ್ಲಿದ್ದಾರೆ. ಸೊ ಇವಾಗ ನೀವು ಕರ್ಕೊಂಡ್ ಬಂದಾಗ ಬಿಟ್ಟಾಗ್ಲೂ ಈಗ್ಲೂ ವ್ಯತ್ಯಾಸ ಏನ್ ಕಾಣ್ತಾ ಇದೆ ನಿಮ್ಗೆ?
ತುಂಬಾ ಸಂತೋಷ ಇದೆ ಸರ್.
ಹಾ
ಯಾಕಂದ್ರೆ ಅವತ್ತಿನ ಸ್ಥಿತಿ ಇದೆಯಲ್ಲ, ಅವ್ರನ್ನ ನೋಡಿದಾಗ ನಾನು ಆ ಬಸ್ ಸ್ಟ್ಯಾಂಡ್ ಅಲ್ಲಿ, ಕೋಣನಕುಂಟೆ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿದಾಗ ಕರಳು ಕಿತ್ತು ಬಂತು ಸರ್.
ಹಾ
ಆಕ್ಚುಲಿ ಹೇಳ್ಬೇಕಂದ್ರೆ ಆ ಸಿಚುವೇಶನ್ ಅಲ್ಲಿ ನಾನು ನನ್ನ ಆಶ್ರಮದಲ್ಲಿ ತಗೊಂಡೋಗಿ ಸಾಕೋ ಶಕ್ತಿ ಇಲ್ಲ ನಮ್ಮ ಆಶ್ರಮ. ಯಾಕಂದ್ರೆ ಈಗ ತಾನೇ ನಾನು ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು.
ಸ್ಟಾರ್ಟ್ ಮಾಡಿರೋದು. ಓಕೆ ಓಕೆ.
ಯಾಕಂದ್ರೆ ನಮ್ದು ಇಂಟೀರಿಯರ್ ಇದೆ, ಈ ತರ ನಮ್ದು ಊರೊಳಗಡೆನೂ ಇಲ್ಲ.
ಹಾ ಹ್ಮ್ ಹಾ ಹಾ ಹಾ.
ನಾವು ಊರಿಗೆ ಬರ್ಬೇಕಾದ್ರೆ 2 ಕಿಲೋಮೀಟರ್ ಬರ್ಬೇಕು. ಸೊ ವೆಹಿಕಲ್ಸ್ ತುಂಬಾ ಸೌಲಭ್ಯ ತುಂಬಾ ಕಡಿಮೆ. ಆ ಭಯ, ಬಟ್ ಬಿಡ್ಲಿಕ್ಕೂ ಮನ್ಸಿಲ್ಲ. ಹಾಗಾಗಿ ನನ್ನ ಮನ್ಸಿಗೆ ಬಂದಿದ್ದು ಯೋಗೇಶ್, ಜನಶ್ರೀ ಯೋಗೇಶ್ ನಮ್ಮ ಬ್ರದರ್ ಇದಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಕರ್ಕೊಂಡ್ಬಂದು ಸೇರಿಸ. ನಿಜವಾಗ್ಲೂ ಅವತ್ತಿಗೆ ಇವತ್ತು ನೋಡಿದ್ರೆ ಮನೆಯಲ್ಲಿ ವಾಸವಾಗಿದ್ದಾಗ ಯಾವ ರೀತಿ ಇದಾರೋ ಅದಕ್ಕಿಂತ ಚೆನ್ನಾಗಿದ್ದಾರೆ ಸರ್. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಆಯ್ತಾ?
ಊಟ ತಿಂಡಿ ಕೇಳಿ ಹೇಗಿತ್ತು ಅಂತ?
எதுக்கு எதுக்கு ஒன்றும் இல்லைப்பா சொல்றது ஒன்றும் இல்லைப்பா, நல்லபடியாக வச்சுருக்காங்க.
ನೋಡಿ, ಕೇಳಕ್ಕಿಂತ ಮುಂಚೆ ಅವರೇ ಹೇಳ್ತಾ ಇದಾರೆ.
ಹಾ
ಕೇಳಕ್ಕಿಂತ ಮುಂಚೆ ರೆಸ್ಪಾನ್ಸ್ ಬರ್ತಿದೆ ಅಂತ ಅಂದಾಗ ಅವ್ರ ಮನ್ಸು ಎಷ್ಟು ತೃಪ್ತಿ ಆಗಿದೆ ಅನ್ನೋದು ಅಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹಾ ಹಾ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿದ್ರೆ?
ತುಂಬ ಹೃದಯ ಧನ್ಯವಾದಗಳು. ನಿಜವಾಗ್ಲೂ ಎಲ್ಲಾ ತಾಯಿ ತಂದೆದಿರು
Thank you, thank you sir.
ತರಕಾರಿ
ನಿಮ್ಮ ತಾಯಿ ತಂದೆ ಅಂತ ನೋಡ್ಕೊಂತೀರಲ್ಲ, ಆ ಭಗವಂತ ನಿಮ್ಗೆ ಇನ್ನಷ್ಟು ಇನ್ನಷ್ಟು ಶಕ್ತಿ ಬರ್ಲಿ.
ತರಕಾರಿ, ಪಾವಾಸು, ಒಬ್ಬಟ್ಟು, ಇಡ್ಲಿ, ದೋಸೆ, ಬೋಂಡ, ವಡೆ, ಬಜ್ಜಿ ಎಲ್ಲ ಸಕಲ ಸಾப்பிட்டோம்.
ಏನಕ್ಕೆ ಹಿಂಗೆ ಒಂದೊಮ್ಮೆ ಕುಡುಕ್ಲಿ ಎಲ್ಲ ನೀ ಸಾಕ್ತೀಯಾ?
ಎಲ್ಲ டப்பா போட்டு டப்பா போட்டு
ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಇಡ್ಲಿ, ವಡೆ, ಸಾಂಬಾರು, ಆಮೇಲೆ ಒಬ್ಬಟ್ಟು ಎಲ್ಲ ವಿಶೇಷ ಅಡುಗೆಗಳನ್ನ ನಾವು ಊಟ ಮಾಡಿದೀನಿ ಇಲ್ಲಿ ಅಂತ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದಾರೆ.
ಏನೋ ವಿಶೇಷ ಅಡಿಗೆಗಳ ಬಗ್ಗೆ ನೀವು ಹೇಳ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ.
ಎಲ್ಲ எல்லாம் பண்ணு.
ಇಪ್ಪ ಎನ್ನ ವಿಟ್ಟಿಟ್ಟು ಪೋರಿಯಾ?
இல்லைப்பா, நெஞ்சிலே இருக்குதுப்பா, நெஞ்சிலே இருக்குதுப்பா, கீச்சு காய்ச்சி.
ಅನುಮಾನ ಆವಾದಮ್ಮ, ಅನುಮಾನ ಆವಾದೆ.
ಎದೆಲಿ ಇಟ್ಕೊಂಡಿದಾರಂತೆ ನೋಡಿ. ಈ ಮಾತ್ ಕೇಳೋಕೆ ನಮ್ಗೆ ಸಾರ್ಥಕ ಅನ್ಸ್ಬಿಡುತ್ತೆ.
சந்தோஷம்.
ಸಾರ್ಥಕತೆ. ಎಸ್,
ಈ ಮಾತಿದೆಯಲ್ಲ, ಎಷ್ಟು ಕೋಟಿ ಇದ್ದವನ್ಗೂ ಸಂತೋಷ ಆಗಕ್ ಸಾಧ್ಯನೇ ಇಲ್ಲ.
ಎಷ್ಟೇ ಕಷ್ಟ ಪಟ್ಟಿದ್ರು ನಿರಾಳ ಆಗ್ಬಿಡ್ತದೆ ಮನ್ಸು.
ಹಾ, ಹೌದು ಹೌದು
ಏ ಎಲ್ಲಪ್ಪ ನನ್ ಪಟ್ ಕಷ್ಟಕ್ಕೆ ನಮ್ಗೊಂದು ಫಲಿತಾಂಶ ಸೀರಿಯಸ್ ಆಗಿ ಅದು ಬೇಕು.
ಹೌದು,
ನೀನು
ಧನ್ಯವಾದ, ಧನ್ಯವಾದಗಳು, ಧನ್ಯವಾದ, ಧನ್ಯವಾದಗಳು
ಖುಷಿಯಾಗಿ ನೋಡ್ಕೊಳ್ಳಿ. Thank you, thank you so much, thank you. So ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಫೈನಲಿ?
ಸರ್. ಮಾತಿಲ್ಲ ಆಕ್ಚುಲ್ ಆಗಿ. ಇದೊಂದು ದೇವಸ್ಥಾನ ಅಂತ ಹೇಳ್ಬಿಡ್ಬೋದು.
ಸಾರಿ.
ಯಾಕಂದ್ರೆ ಹೇಳೋದಕ್ಕೆ ಅದೊಂದು ಸ್ಥಾನ ಆಗಿರ್ಬೇಕು. ಇದು ದೇವಸ್ಥಾನ. ದೇವಸ್ಥಾನದ ಬಗ್ಗೆ ಕಮಿಟ್ ಮಾಡೋದಕ್ಕೆ ನಾನಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಇದಿನ್ನಷ್ಟು ಎತ್ತರಕ್ಕೆ ಬೆಳಿಲಿ ಅನ್ನೋದು ಒಂದು ಆಶಯ ನಂದು. ಆ ಭಗವಂತನಲ್ಲಿ ಕೋರಿಕೆ ಇಡೋದು ಅಷ್ಟೇ. ಜನಶ್ರೀ ಯೋಗೀಶ್ ಅವರು ಅವರ ಒಂದು ಸಿದ್ಧಾಂತ ಏನಿದೆ ಇನ್ನಷ್ಟು ಆಕಾಶದ ಎತ್ತರಕ್ಕೆ ಬೆಳಿಬೇಕು. ಅದನ್ನ ನೋಡಿ ಹಲವಾರು ಜನ ಅದನ್ನ ಕಲಿಬೇಕು ಅನ್ನೋದು ನನ್ನ ಆಸೆ ಸರ್. ಇದನ್ನ ಮತ್ತೆ ಹೇಳ್ಬಲ್ಲೆ.
Thank you so much, thank you, thank you sir, thank you.
ಧನ್ಯವಾದ, thank you.